K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇಂದು 6/2/2025ರಂದು ಸಂಡೂರು ತಾಲೂಕಿನಲ್ಲಿ ದೇವದಾಸಿ ಮಹಿಳೆಯರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಘಟನೆ. ವಾರ್ತೆ ವಿವರ. ದೇವದಾಸಿ ಮಹಿಳೆಯರ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವಂಥ PSI Sandur SI Veeresh Malagatti ಇವರು ಸಂಡೂರು ಪೊಲೀಸ್ ಸ್ಟೇಷನ್ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಲಾಗಿದೆ. ಈ ಪ್ರತಿಭಟನೆ ಮೇಲಿನ ಅಧಿಕಾರಿಗಳು ಬಂದು ಅಮಾನತು ಮಾಡಬೇಕು ಇವರನ್ನು ಅಂತ ಹೇಳಿ ದೇವದಾಸಿ ಮಹಿಳೆಯರ ಸಂಘದ DYFI ಸಂಘಟನೆ ಮತ್ತು KPRS ಸಂಘಟನೆ ಹಾಗೂ CITU ಸಂಘಟನೆ ಸೇರಿದಂತೆ ಸಾಮೂಹಿಕ ಸಂಘಟನೆಗಳು ಸೇರಿ ಮಾತನಾಡಲಾಯಿತು. ಈ ಪ್ರತಿಭಟನೆ ಮನವಿ ಪತ್ರವನ್ನು ಮಾನ್ಯ CPI Mahesh Gowda ಇವರಿಗೆ ಕೊಡಲಾಯಿತು. ಈ ಸಂದರ್ಭದಲ್ಲಿ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘದ ಜಿಲ್ಲಾ ಕಾರ್ಯದರ್ಶಿ ಆದ ಈರಮ್ಮ, ಜಿಲ್ಲಾ ಕಾರ್ಯದರ್ಶಿ ಎ ಸ್ವಾಮಿ, ತಾಲೂಕು ಅಧ್ಯಕ್ಷ ಮಾರಮ್ಮ,
ನ್ಯೂಸ್ ಇಂಡಿಯಾ ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ.
ಕಾರ್ಯದರ್ಶಿ ದುರ್ಗಮ್ಮ, CITU ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂತಹ GM Channabasayya, CPM ಪಕ್ಷದ ಮುಖಂಡರಾದ ತಿಪ್ಪೇಸ್ವಾಮಿ, DYFI ಜಿಲ್ಲಾ ಕಾರ್ಯದರ್ಶಿಯಾದ ಸ್ವಾಮಿ, ಉಪಾಧ್ಯಕ್ಷರಾದ ಕಲಕಂಬ, ಸಹ ಕಾರ್ಯದರ್ಶಿ ಅರೀಫ್, ಕ್ರೀಡಾ ಕಾರ್ಯದರ್ಶಿ ನಾಗಭೂಷಣ, KPRS ಸಂಘದ ಜಿಲ್ಲಾ ಅಧ್ಯಕ್ಷ ಶಿವಶಂಕರ್, ತಾಲೂಕ್ ಕಾರ್ಯದರ್ಶಿ ಖಾದರ್ ಬಾಷಾ, ಮುಖಂಡರಾದ ತಿಮ್ಮಪ್ಪ ಸ್ವಾಮಿ, ತಾಯಮ್ಮ, ಓಬಮ್ಮ, ನಾಗವೇಣಿ, ರಮೇಶ ಇತರರು ಭಾಗವಹಿಸಿ CPI ಅವರನ್ನು ಅಂದರೆ PSI ಅವರನ್ನು ಇಲ್ಲಿಂದ ಅಮಾನತುಗೊಳಿಸುವವರೆಗೂ ನಾವು ಯಾವುದೇ ಕಾರಣಕ್ಕೆ ಇಲ್ಲಿಂದ ನಮ್ಮ ಹೋರಾಟ ತೆಗೆಯುವುದಿಲ್ಲ. ಈ ಸಂದರ್ಭದಲ್ಲಿ PS ಮತ್ತು ದೇವದಾಸಿ ಮಹಿಳೆ ನಡುವೆ ಮಾತಿನ ಚಕಮಕಿ ನಡೆದಿದೆ. ಅದು ಏನಂತನಂದೇಳಿ ಈ ನಮ್ಮ ಚಾನಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸಂಡೂರು ತಾಲೂಕಿನ ನಾಗರಿಕ ಬಂಧುಗಳೇ, KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ.
ಮಾಡ್ತೀವಿ ಅಂತ ಹೇಳ್ತಾ ಈ ನನಗೆ ಒಂದು ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಒಂದು
ರೀತಿಯಲ್ಲಿ ಬೇರೆ ರೀತಿಯಲ್ಲಿ ವರ್ತನೆ ಮಾಡ್ತಾ ಇರ್ತಾರೆ. ಅದೇ ರೀತಿಯಾಗಿ ಇವತ್ತು ಏನು ಇಲ್ಲೆಲ್ಲ ಬಂದಿರತಕ್ಕಂಥ ನಮ್ಮ ಪ್ರಗತಿಪರ ಹೋರಾಟಗಾರರಾಗಿರ್ತಕ್ಕಂಥ ಎಲ್ಲರೂ ಎಲ್ಲ ಸಾಮೂಹಿಕ ಸಂಘಟನೆಗಳಂತ ಈ ಹೋರಾಟವನ್ನ ನಾವು ಇಲ್ಲಿಯೇ ಮುಗಿಸಾಗಲ್ಲ. ಮುಂದಿನ ದಿನಗಳಲ್ಲಿ ಏನು ವೀರಸ್ಸ ಸಾಹೇಬರಿಗೆ ಏನಾದರೂ ಒಂದು ಆಗ್ಲಿಲ್ಲ ಅಂದ್ರೆ ಆಗ್ಲಿದ್ದ ಸಮಯದಲ್ಲಿ ನಾವು.
ನಾವೇನ್ ಅವ್ರಿಗೆ ನಿಲುವಾಗಿಲ್ಲ. ನಾವು ಅವರು ನಮ್ಮ ಪ್ರತಿ ಒಂದು ಒಂದು ತಾಲೂಕಿನಾಗಾಗ್ಲಿ, ರಾಜ್ಯದಾಗಾಗ್ಲಿ, ಒಂದು ಜಿಲ್ಲಾದಾಗಾಗ್ಲಿ, ಎಲ್ಲೇ ಆಗಿರ್ಲಿ, ಪೊಲೀಸ್ ಸ್ಟೇಷನ್ ಅಂದ್ರೆ ಇಡೀ ನಮ್ಮ ರಾಜ್ಯಕ್ಕೆ ಒಂದು ಮನೆ. ಅದು ಮನೆ ಜವಾಬ್ದಾರ ಹೊತ್ಕೊಂಡು ಎಲ್ಲಾರು ನಿಭಾಯಿಸ್ಕೊಳ್ಸಂತ ಜವಾಬ್ದಾರ ಹೊತ್ಕೊಂಡ್ ಮಾಡಂತ ಒಂದು ಪೊಲೀಸ್ ಸ್ಟೇಷನ್ ಇದು. ಅವ್ರಿಗೆ ನ್ಯಾಯ ಕೊಡಿಸೋದು ಇರ್ತೈತೆ, ನ್ಯಾಯ ಮಾಡೋದು ಇರ್ತೈತೆ. ಅವ್ರು ಎದಕ್ಕಾಗಿ ಮಾಡ್ರ ಸ್ಟೇಷನ್ ಅಂತ ಜನರ ಮಧ್ಯದಾಗ. ಆದ್ರೆ ಒಬ್ಬ ಆತಗ ಒಬ್ಬ ನಮ್ಮ ಕೂಡ ಸಂಸಾರ ಮಾಡಿದ ಆತಗ, ಆದ್ರೆ ಏಟಿಗೆ ಮಾತ್ರ ಹಕ್ಕಿರ್ತೈತೆ, ನಮಗೆ ಮಾತ್ರ ಹಕ್ಕಿರಕ್ಕಲ್ಲ. ದೇವದಾಸಿ ಮಕ್ಕಳಿಗೆ ನಾವು ಯಾವ ಕಷ್ಟ ಬಿದ್ದು ಅದನ್ನ ಜಪಾನ್ ಮಾಡಿ ತೊಗೊಂಬಂದ್ವಿ ನೋಡ್ಯಾರ? SP sir ನೋಡ್ಯಾರ? ಯಾರು ನೋಡ್ಯಾರ ನಮ್ದು? ಅಂದ್ರೆ ಆತಗ ಅಣು ಆಪತ್ತು ಬಂದಾಗ ಚಾಕರಿ ಮಾಡಕ್ ನಾವ್ ಬೇಕು, ಆತಗ ಏನನ್ನ ಆಸ್ತಿ ಅಂತ ಬಂದಾಗ ಏಟ್ ಬೇಕಾ? ಯಾವ ನ್ಯಾಯ ಕೊಟ್ಟು ಕೊಡ್ಸ್ಯಾರ ಇವ್ರು ನ್ಯಾಯ? ಇವ್ರು ನೋಡ್ಯಾರ? ಇವ್ರೇನು ನ್ಯಾಯ ನೋಡ್ಯಾರ? ನಾವು ಮಕ್ಕಳನ್ನ ಯಾವ ರೀತಿಯಿಂದ ನಾವು ಜಪಾನ್ ಮಾಡ್ಕೊಂತ, ಆತ ಕೊಟ್ರ ಜಪಾನ್ ಮಾಡ್ತು, ಕೊಡ್ಲಾಗ ನಾವು ಬಿದ್ದ ಬೇಡ ಜಪಾನ್ ಮಾಡ್ತು. ಅದನ್ನ ನೀವು ನೋಡ್ಯಾನ? ಸರ್ಕಾರ ಏನ್ ರೂಲ್ಸ್ ಮಾಡತ್ತೆ? ಆಕೆ ಒಬ್ಬಾಕಿಗೆ ಅಧಿಕಾರ ಇಲ್ಲ, ಆತನ ಪಾಲು ನಮ್ಮ ಮಕ್ಕಳಿಗೆ ಕೊಡ್ಬೇಕು. ಅದು ಇವ್ರು ಕೇಳಾರಿಲ್ಲ ರೂಲ್ಸ್. ಆ ಪಾಲು ನಮ್ಮ ಮಕ್ಕಳಿಗೆ ಕೊಡಂತ ರೂಲ್ಸ್ ಐತೆ ಸರ್ಕಾರ ಮಾಡಿದ್ ಇವ್ರು ಗೊತ್ತೈತಿಲ್ಲ ಇವ್ರಿಗೆ. SP ಸಾಹೇಬ್ರಾಗ್ಲಿ ಯಾರೇ ಆಗಿರ್ಲಿ, ಆದ್ರೆ 8 ಗಂಟೆ ತಕನ ಕಾಸಿ ಅಯ್ಯೋ ಭಯ ಇಟ್ಟು ಮನೆ ಕಾಸಿ ಅದ್ ಏನ್ ಬರ್ತಕ್ಕದಲ್ಲ ಅವ್ರಿಗೆ ಮಾಡೋಣ ಅಂತ ಇವ್ರು SP ಸಾಹೇಬ್ರಿಗೆ ಏನಾದ್ರು ಕೊಟ್ಟಿದ್ದಾರ? ಅವರು ನಿಮ್ಗೇನೋ ಇಟ್ಟು ಕೊಡ್ತು ಅಂತ ಏನೋ ಮಾತಾಡಿದ್ದಾರ ಡೀಲ್ ಅವರು. ಇಲ್ರ ಅವ್ರ ಹೆಂಗ 8 ಗಂಟೆ ತಕನ ಕಾಸ್ತಾರ? ಒಂದ್ ದೇವದಾಸ್ ಹೆಣ್ಮಗಳ 8 ಗಂಟೆ ತಕನ ಯಾವ ಲೆಕ್ಕ ಕಾಸ್ತಾರ? ಅವ್ರು ಪೊಲೀಸ್ ಸ್ಟೇಷನ್ ಅವ್ರ ಹೆಣ್ಮಕ್ಳಿಲ್ಲ, SP ಸಾಹೇಬ್ರು ಹೆಣ್ಮಗಳಲ್ಲ. ಎಲ್ಲರಿಗೂ ಒಂದ್ ಹೆಣ್ಮಗಳ ಅಂದ್ಮೇಲೆ ಗೌರವ ಕೊಡ್ಬೇಕು. ಅವ್ರಿಗೆ ಏನ್ ಗೊತ್ತ ನಮ್ ಕಷ್ಟ ಸುಖ ಏನನ್ನ ಗೊತ್ತತ್ತೆ? ಅದೇ ರೀತಿಯಾಗಿ ದುರ್ಗಮ್ಮ ಇಡೀ ತಾಲೂಕಿನಾಗ ಓಡಾಡಿ ಪ್ರತಿ ಒಂದು ಹಳ್ಳಿಗೆ ಹೋಗಿ ಹೆಣ್ಮಕ್ಳ ಮಧ್ಯದಲ್ಲಿ ಕೆಲಸ ಮಾಡಿ ಬರ್ತಾರಲ್ಲ, ಒಂದು ಒಳ್ಳೇದ್ ಮಾಡ್ಯಾರಲ್ಲ, ಇಷ್ಟು ಜನಕ್ಕೆ ಒಂದ್ ನ್ಯಾಯ ಕೊಡ್ತಾರ ಅಂದ್ರೆ ಒಂದ್ ಹೆಣ್ಮಗಳು ನ್ಯಾಯ ಕೊಡ್ಸೋದಾಗಿಲ್ಲ ಇಲ್ಲಿ ಪೊಲೀಸ್ ಸ್ಟೇಷನ್ ಇವ್ರು ಇಷ್ಟು ಮಂದಿ. ಹಂಗಾಗಿ ದುರ್ಗಮ್ಮಗ ನ್ಯಾಯ ಸಿಗೋವರೆಗೆಲ್ಲ ನಾವ್ ಪಟ್ಟಿಗಟ್ಟು ಮಾಡೇ ಸುತ್ತಾತು, ನ್ಯಾಯ ಎದ್ದೋಕಲ ನ್ಯಾಯ ಸಿಗ್ಬೇಕು.
ಅವ್ನ್ ಬಂದ್ ಜೋಪಾನ ಮಾಡ್ಕೊಂಡ್ ನೋಡ್ಲಿಲ್ಲ ಸರ್.
ಅವ್ರು ಹೆಂಗ್ ಬಂದ್ರು, ಆಕೆ ಹೆಂಗ ಬಂದ, ಯಾವ ಕಷ್ಟದಲ್ಲಿ ಇದ್ದಂತ ಕೇಳ್ರಿ ಸರ್.
ಒಂದ್ ಹೇಳ್ತಿ ಲೆಕ್ಕಿದ್ರೆ ಯಾವ ಗಂಡ ಬರಲ್ಲ. ಏನ್
ಆನ್ಸರ್ ಕರೆಕ್ಟ್ ಹೇಳ್ತೀನಿ.
ನಿನ್ಗೆ ಹೇಳಿದಮ್ಮ, ನಂಗೆ ಹೇಳಿದಿ ನಿಡಗುರ್ತಿಯಲ್ಲಿ.
ನೀನ್ ಕೇಳಿಸ್ಕೊಂಡಿಲ್ಲ, ನಾನು ಮಾತು ಕೇಳಿಸ್ಕೊಂಡಿಲ್ಲ. ಜನರ ಮಧ್ಯೆ ಹೇಳ್ತೀನಿ ನಾನು. ಹೆಂಗ ಈಗ ಹೇಳು.
ಆಯ್ತು, ನೀ ಕೇಳಿಸ್ಕೊಂಡಿಲ್ಲ ಅಂದ್ರೆ ನಾನು ಹೇಳ್ತೀನಿ ಕೇಳಿ, ನೀ ಏನ್ ಹೇಳಿ ಅಂತೇಳಿ.
ಹೇಳು.
ನಿಡಗುರ್ತಿಲಿ ಸೆಕೆಂಡ್ ನೀನು ಮರ್ಯಾದೆ ಕೊಟ್ಟು ಮಾತಾಡ್ಬೇಕು.
ನಾನು ಮರ್ಯಾದೆ ಕೊಟ್ಟು ಮಾತಾಡೀನಿ ಸರ್, ಮರ್ಯಾದೆ ಕೊಟ್ಟು
ಮರ್ಯಾದೆ ಕೊಟ್ಟು ಮಾತಾಡ್ಬೇಕು, ನೀ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು. ಹೇಳು ಬೇಡು ತಾಳು ಎಲ್ಲ ನೀನ್
ನಮಗ್ ಮರ್ಯಾದೆ ಇರೋದು, ನಮಗ್ ಮರ್ಯಾದೆ ಇರೋದಲ್ಲ.
ಮಕ್ಕಳಿಗೆ ಕೊಡ್ಬೇಕು, ಖಾಕಿ ಡ್ರೆಸ್ ಕೊಡ್ಬೇಕು, ಎಲ್ಲದಕ್ಕೂ ಕೊಡ್ಬೇಕು.
ನೋಡಿ, ನಾವು ಮರ್ಯಾದೆ ಕೊಟ್ಟಿರೋದು.
ಕೊಟ್ಟಲ್ಲ ಮರ್ಯಾದೆ, ಇವ್ರಿಗೆ ಕೊಡ್ಬೇಕಂತ ಮರ್ಯಾದೆ.
ಎಲ್ಲಿ SP office ಹೋಗ್ತೀನಿ, ಇಲ್ಲೇ ಬರ್ಲಿ. ಇಲ್ಲಿಗೆ ಬರ್ಲಿ.
ಹಲೋ ಹಲೋ, ಸ್ಟೇಷನ್ ಸ್ಟ್ರೈಕ್ ಮಾಡಂಗಿಲ್ಲ, ಮಾಡಂಗಿಲ್ಲ, ಸ್ಟ್ರೈಕ್ ಮಾಡಂಗಿಲ್ಲ.
ಇಲ್ಲ, ಯಾಕೆ ಮಾಡೋದಿಲ್ಲ? ಮಾಡ್ಬೇಕು, ನಾವು ಮಾಡ್ತೀವಿ, ನಾವು ಮಾಡ್ತೀವಿ ಸರ್, ನಾವು ಮಾಡ್ತೀವಿ, ನಾವು ಮಾಡ್ತೀವಿ, ಇಲ್ಲ ನಾವು ಮಾಡ್ತೀವಿ.
ಆಗಲ್ಲ, ಆಗಲ್ಲ. ಸ್ಟೇಷನ್ ಪ್ರಿಮೈಸಸ್ ಮಾಡಂಗಿಲ್ಲ. ಮಾಡಂಗಿಲ್ಲ, ಮಾಡಂಗಿಲ್ಲ, ಆ ಥರ ಮಾಡಂಗಿಲ್ಲ ಕಾನೂನಲ್ಲಿ.
ಮಾಡ್ತೀವಿ, ನಾವು ಮಾಡ್ತೀವಿ.
ಇಲ್ಲ, ಇದನ್ನ ಅಲ್ಲ, ಇದು ಏನಿಲ್ಲ, ಈಗ ಆಗಿದೆ ಪರಿಸ್ಥಿತಿ ಇದೆ. ಇದಕ್ಕೆ ನಮ್ಗೇನು ಸಬ್ ಇನ್ಸ್ಪೆಕ್ಟರ್ ಎಸ್ಪಿಗೆ ಕೊಟ್ಟು ಬಂದಿದ್ದೀವಿ, ಸಬ್ ಇನ್ಸ್ಪೆಕ್ಟರ್ ಬಂದಿದ್ದಾರೆ, ಆಯ್ತು ಬರಲಿ, ಮಾತಾಡ್ತೀವಿ. ಅದೇನಾಗ್ತದೆ
ಸ್ಟೇಷನ್ ಪ್ರಿಮೈಸಸ್ ಅಲ್ಲಿ
ಇಲ್ಲ ಇಲ್ಲ, ಇದೇನು ಹೊಸದೇನು ಅಲ್ಲ ಸರ್ ನಿಮಗೆ.
ಅಲ್ಲ, ಬಟ್ ಮಾಡಂಗಿಲ್ಲ.
ಅಲ್ಲ, ಆಯ್ತು ಸರ್, ನಿಮ್ಮ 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 ನಿಮ್ಮ
ಸ್ಟ್ರೈಕು ಇವನ್ನೆಲ್ಲ ಸ್ಟೇಷನ್ ಅಲ್ಲಿ ಪ್ರಿಮೈಸಸ್ ಅಲ್ಲಿ ಮಾಡಂಗಿಲ್ಲ.
ಅಭಿಪ್ರಾಯಕ್ಕೆ ನಾವೇನು ಗೌರವ ಕೊಡ್ತೀವಿ. ಅಲ್ಲ, ನಿಮ್ಮ ಕಾನೂನಿಗೆ ನಾವು ಗೌರವ ಕೊಡ್ತೀವಿ. ನಮ್ಮದೇನಿದೆ ನಿಯಮಗಳಿದೆ, ನಾವು ಅದನ್ನು ಪಾಲಿಸ್ತೀವಿ. ನಮಗೆ ಇದು ನಮಗೆ ದೇಶದಲ್ಲಿ ನಮಗೇನು ಸಂಡೂರು ಒಂದು ಪೊಲೀಸ್ ಸ್ಟೇಷನ್ ಅಲ್ಲ, ಇಡೀ ದೇಶದಾಗ ಎಲ್ಲ ಪೊಲೀಸ್ ಸ್ಟೇಷನ್ ಎಲ್ಲ ಕಡೆ ಎಲ್ಲ ಕಡೆ ನಡೀತಿದಾವೆ. ಇದನ್ನ ನಿಮ್ಮ ಏನಿದೆ ನೀವು ಹೇಳಿದಿರಿ, ನಾವು ಸಹಿತ ನಮ್ದು ಏನು ಪರಿಸ್ಥಿತಿ ನಾವು ಅದ್ರ ಪ್ರಕಾರ ಬಂದಿದ್ದೀವಿ.
ಸರಿ, ಈಗ ಆಯ್ತು, ಈಗ ಹೇಳಿ.
ಆಯ್ತು ಸರ್, ನಮಗೇನಿಲ್ಲ, ಬರಲಿ, ನಾವೇನು ಸಬ್ ಇನ್ಸ್ಪೆಕ್ಟರ್ ಹತ್ರ ಬಂದಿದ್ದೀವಿ, ಅದು ಬರಲಿ, ಮಾತಾಡ್ತೀವಿ. ನಮಗೇನು ಇಲ್ಲಿ ಕುಂತ್ಕೊಂಡು ನಮಗೇನು ಯಾವ್ದು ನಮಗೇನು ವೈಯಕ್ತಿಕ ಏನಿಲ್ಲ, ನಮಗೆ ನ್ಯಾಯ ಅಷ್ಟೇ.
ಸರಿ
ಬಂದಿದ್ವಿ, ಆಗಲಿ ಸರ್. ನೀವು ಈಗೇನು ಅದಿರಲ್ಲ, ನೀವು ಇದೇ ಗೌರವ ಕೊಟ್ಟು
ಸರ್, ಆಯ್ತು ಸರ್. ಈಗ ಹೆಂಗ ಗೌರವ ನೀವು ಇದು ಮಾಡ್ತೀರಿ, ಏನು
ಯಾರು?
ಇರ್ಲಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.